Hi all, welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಲ್ಲ? ನಾನು ಆರಾಮದೀನಿ ನೋಡ್ರಿ. ಇವತ್ತೊಂದು ಮಾರ್ನಿಂಗ್ ಎದ್ದ ತಕ್ಷಣ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಅಮ್ಮನವ್ರಿಗೆ ಬಂದೀನಿ ಬಂದೀನಿ, ಲಾಗ್ನ ಮಾಡ್ಕೊಳಕ್ಕೆ ಆಗವಲ್ದು. ಯಾಕೋ ಮನ್ಸು ಬರ್ತಿಲ್ಲ ಲಾಗ್ ಮಾಡೋಕೆ. ಬಟ್ ಆದ್ರೂ ಓಕೆ ಮಾಡ್ತೀನಿ, ಅವಾಗವಾಗ ಒಂದೊಂದು ದಿನ ಮಾಡ್ತೀನಿ. ಇನ್ನು ಇಬ್ಬರು ಎದ್ದ ತಕ್ಷಣ ಸ್ನಾನ ಮಾಡಿಸಿದ್ದೆ. ಡಿಂಪುಗ ಚಂಪು ತಿನ್ಸೋದು, ಚಂಪುಗ ಡಿಂಪು ತಿನ್ಸೋದು, ಎಷ್ಟು ಕ್ಯೂಟ್ ಅಂದು ಅವ್ರದ್ದು ನೋಡೋಕೆ ಎರಡು ಕಣ್ಣು ಸಾಲವಲ್ದು. ಎಷ್ಟು ಪ್ರೀತಿಯಿಂದ ತಿನ್ಸಾತ್ತಾರಲ್ಲ, ಅಷ್ಟು ಪ್ರೀತಿಯಿಂದ ಜಗಳ ಮಾಡ್ತಾರೆ. ಅವ್ರು ಜಗಳ ಮಾಡೋದು ನೋಡಿದ್ರೆ ನಮ್ಮ ಅಪ್ಪ ಅಮ್ಮ ಭಾಳ ಎಂಜಾಯ್ ಮಾಡ್ತಿರ್ತಾರೆ. ನಾನು ಇರಲಿ ಬಿಡಮ್ಮ ತೊಗೋತೀನಿ, ಅಳ್ತಾರೆ ಅಳ್ತಾರೆ ಅಂದ್ರೂ ಅವ್ರು ಇಲ್ಲಿ ತಡಿ ಇಲ್ಲಿ ತಡಿ ನೋಡುನು ಅಂತಿರ್ತಾರೆ, ಅಷ್ಟು ಮಜಾ. ಇನ್ನು ಡಿಂಪುಗೆ ಸ್ವಲ್ಪ ಕಿವಿ ಹುಷಾರು ಸೋರ ಆತೈತಿ. ಅದು ಕಿವಿ ಯಾಕಂದ್ರೆ ಪ್ರೆಗ್ನೆಂಟ್ ಇರ್ತೀವಲ್ಲ, ಆ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಬೈಕೆ ಇರ್ತಲ್ಲ, ಅದು ತಿನ್ನಲಿಲ್ಲ, ಏನು ಬಯಸಿರ್ತೀವಿ ಅದನ್ನ ತಿನ್ನಲಿಲ್ಲ ಅಂದ್ರೆ ಮಕ್ಳಿಗೆ ಕಿವಿ ಸೋರುತ್ತಾ ಅಂತ ಹೇಳ್ತಾರೆ. ಹಂಗಾಗಿ ಅವ್ಳಿಗೆ ಒಂದು ಸ್ವಲ್ಪ ಕಿವಿನ ತೋರಿಸ್ಕೊಂಡು ಈ ಸೈಡು ನಾವು ದಾನಿಯವ್ರ ಅಂಗಡಿ ತೊಗೊಳಕ್ಕೆ ಬರ್ತೀವಿ ಅಂದ್ವಲ್ಲ ಜುವೆಲ್ಲರ್ಸು, ಸೊ ಅಲ್ಲಿಗೆ ಬಂದೀವಿ. ನಮಗೆ ಚಂಪುಗ ಓಕೆ ಆಯಿತು, ಡಿಂಪುಗೆ ಇಷ್ಟ ಆಗಿರಲಿಲ್ಲ. ಹಂಗಾಗಿ ಇನ್ನು ತಗೊಂಡು ಫೈನಲಾಗಿ ಜ್ಯೂಸನ್ನ ತೊಗೋಬೇಕು ಅಂತಂದು ಬಂದ್ವಿ. ನಾವು ಕಾಯಂ ಬರೋದಿದ ಅಂಗಡಿಗೆ. ಚಂಪು ಮಲ್ಕೊಂಡಿದ್ಲು, ಡಿಂಪು ಒಬ್ಳು ಎದ್ದಿದ್ಲು. ಸೊ ಅವಳಿಗೆ ಹಶು ಆಗ್ಬಿಟ್ಟಿತ್ತು, ಕಿವಿ ನೋವು ಆತಿತ್ತಲ್ಲ ಅದಕ್ಕೇನೋ ಅನ್ಸುತ್ತಾ. ಬಟ್ ಒಂದು ಸ್ವಲ್ಪ ಡ್ರಾಪ್ಸ್ ಅದನ್ನೆಲ್ಲ ಹಾಕಿದ ಮೇಲೆ ಕಡಿಮೆ ಆಯಿತು ಅಲ್ಲೇ. ಆದರೂ ಹೆವಿ ಅಳಾತಿದ್ಲು, ಕಿವಿ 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 ಮುಟ್ಕೊಳ್ಳೋದು ಅಳೋದು ಮಾಡಾತಿದ್ಲು. ಸೊ ಗೆಜ್ಜೆ ಹಾಕಿವಿ, ನೋಡ್ತಿರ್ಬೇಕು ಎಷ್ಟು ಕ್ಯೂಟ್ ಕಾಣತ್ತವು ಅಂದ್ರೆ. ಇಬ್ರಿಗೂ ಹಾಕಿವಿ. ಅದೇನೋ ಒಂಥರ ಮಹಾಲಕ್ಷ್ಮಿಯವ್ರ ಕಳೆ ಇಲ್ಲೇ ಬಂದ್ಬಿಟ್ಟೈತಿ. ಸೊ ಇನ್ನು ಅಂದ್ರೆ ಸಡನ್ನಾಗಿ ಅಮ್ಮ ಇಲ್ಲ, ಮಧ್ಯಾಹ್ನ 2 ಗಂಟೆ ಆಗಿತ್ತು, ಇಲ್ಲ ಹೋಗ್ಬಿಡೋಣ ಹಾಸ್ಪಿಟ್ಲಿಗೆ ಅಂತಂದರು. ಹಂಗಾಗಿ ಊರಾಗೆಲ್ಲ ತೋರಿಸಲ್ಲ ನಾವು, ಬಂದ್ರೆ ಗುಡೂರಿಗೆ ಬಂದಿರ್ತೀವಿ. ಸೊ ಭಾಳ ದಿನ ಆದಮೇಲೆ ಕೋಲ್ಡ್ ಡ್ರಿಂಕ್ಸ್, ಇವಾಗ ಬೇರೆ ಬ್ಯಾಸ್ಗೆ ಅಲ್ಲ, ಹಾಗಾಗಿ ತೊಗೋಬೇಕು ಅಂತಂದು ಕೂತಿದ್ವಿ. ಆ ಅಣ್ಣಾಗ ಎಲ್ಲ ಎಲ್ಲ ಥರದ್ದು ಸಿಗುತ್ತೆ. ನನ್ಗೆ ಫಾಲೂದ ಅಂದ್ರೆ ಭಾಳ ಇಷ್ಟ, ಹಂಗಾಗಿ ಫ್ರೂಟ್ಸದ್ದು ಫಾಲೂದ ಹೇಳಿದ್ದು ನಾನು. ಇಲ್ಲ ರೋಸ್ದು ಸಪ್ರೇಟು, ಸಾದಾ ಫಾಲೂದ ಎಲ್ಲ ಸಿಗುತ್ತೆ. ನಮ್ಮಮ್ಮ ಹೇಳಿದ್ರು ನಂಗೆ ಇದೆಲ್ಲ ಬೇಡ, ಲಸ್ಸಿ ಕೊಡಿಸ್ಬಿಡು ಅಂತಂದರು. ಅವ್ರು ಯಾವಾಗ ಆಯಿತು ಹೋಟೆಲಿಗೆ ಹೋದ್ರೆ ಪುರಿ, ನಮ್ಮ ಮನೆಯವ್ರಾಯ್ತು ಅವರಾಯ್ತು ಪುರಿ ತೊಗೋತಾರೆ. ನಾನು ಹೋಟೆಲಿಗೆಲ್ಲ ಹೋದ್ರೆ ಪಲಾವ್ ಫಿಕ್ಸ್, ಎಲ್ಲಿ ಹೋದ್ರು ಪಲಾವ್ ತೊಗೋತೀನಿ. ಯಾಕಂದ್ರೆ ಹೊಟ್ಟೆ ತುಂಬುತ್ತೆ ಒಂದು. ನೆಕ್ಸ್ಟು ಮಕ್ಳಿಗೆ ಹಾಲು ಕೊಡ್ತೀವಲ್ಲ, ಹೊಟ್ಟೆ ನಮಗೆ ಊಟ ಹೊಟ್ಟೆ ಒಳಗೆ ಊಟ ಇತ್ತಂದ್ರೆ ಮಕ್ಳಿಗೆ ಹಾಲು ಬರ್ತಾವೆ. ಸೊ ಹಂಗಾಗಿ ಹೊಟ್ಟೆ ತುಂಬ ತಿಂದ್ವಿ ಅಂದ್ರೆ ಹಾಲು ಕೊಡೋಕೆ ಚಲೋ ಅನ್ನೋದು ಒಂದು ರೀಸನಿಗೆ ನಾನು ಪಲಾವ್ನ ತೊಗೋತೀನಿ. ಇನ್ನು ಫಾಲೂದ ಬಂತು, ಕುಡಿದು ಇನ್ನು ಮನೆಗೆ ಹೋಗಬೇಕು. ಸೊ ಮನೆಗೆ ಬಂದ್ವಿ, ಆಟ ಆಡತ್ತಿದ್ಲು ನಮ್ಮ ಅಪ್ಪಾಜಿ. ಸ್ವಲ್ಪ ಇವಾಗ ಖುಷಿ ಆಯಿತು. ಆಕೆ ಡಲ್ ಅದಾಳ ಅದಾಳ, ನಮ್ಮ ಅಪ್ಪಾಜಿಗೆ ಟೆನ್ಷನ್ ಅರ್ಧಕ್ಕರ್ಧ, ಯಾಕೋ ಡಲ್ ಅದಾಳ ಈಕಿ ಇವತ್ತು, ಯಾಕೋ ಡಲ್ ಅದಾಳ ಈಕಿ ಇವತ್ತು ಅಂತಂದು. ಇನ್ನು ಇವ್ರಿಗೆ ನೋಡ್ರಿ, ಈ ಡ್ರೆಸ್ ಎಷ್ಟು ಕ್ಯೂಟ್ ಕಾಣ್ಸಾತಿದ್ವು ಅಂದ್ರೆ ಮೀಶೋದೊಳಗೆ ತರಿಸಿದ್ನಿ ನಾನು. ಆ್ಯಕ್ಚುಲಿ ಒಂದು.
1 ಮಂತ್ ಆಯಿತು ಅನ್ಸುತ್ತೆ. ಅವ್ರ ಬರ್ಡೇ ಮುಗಿದು ಒಂದು ವಾರಕ್ಕೆ ತರಿಸಿದ್ನಿ ನಾನು. ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಹಾಕ್ಬೇಕು ಅಂದ್ಕೊಂಡು ಅವಾಗ ಬೇಡ ಅನ್ನಿಸ್ತು ನಂಗೆ. ಬಟ್ ಯಾವುದಾದ್ರೂ ಫಂಕ್ಷನ್ನಿಗೆ ಹಾಕಬೇಕು ಅನ್ನೋದಿತ್ತು, ಬಟ್ ನನಗೇನು ಯಾವುದೂ ಸೆಟ್ ಆಗಲಿಲ್ಲ. ಹಂಗಾಗಿ ಹಿಂಗೆ ಹಾಕಾತ್ನಿ. ಇದು ಜಸ್ಟ್ 66 ರೂಪಾಯಿಗೆ ಒಂದು ಈ ಡ್ರೆಸ್ಸು, ಪೂರ ಪ್ಯಾಂಟು ಮತ್ತು ಒಂದು ಅಂಗಿ. ಸೊ 66 ರೂಪಾಯಿಗೆ ಒಂದು ಅನ್ನೋಣ ಇಬ್ರಿಗೂ ಒಂದೊಂದು ತರಿಸಿದ್ದೆ. ಭಾಳ ಅಂದ್ರೆ ಭಾಳ ಚಲೋ ಐತಿ. ಯಾರಾದರೂ ತರ್ಸೋರಿದ್ರೆ ನಂಗೆ ಕಮೆಂಟ್ ಒಳಗೆ ಹೇಳ್ರಿ, ನಾನು ಲಿಂಕ್ ಕಳಿಸಿರ್ತೀನಿ ಅದರದ್ದು. ಮತ್ತು ಹೆಂಗಂದ್ರೆ ಎಲ್ಲಾದರೂ ಪಾಪುಗಳ್ನ ಕರ್ಕೊಂಡು ಹೋಗೋರಿದ್ರೆ ಈ ಥರ ಭಾಳ ಅಂದ್ರೆ ಭಾಳ ಬೆಸ್ಟ್ ಐತಿ. ಸೊ ಇನ್ನು ಈವ್ನಿಂಗ್ ಆಯಿತು, ಹೊಲಕ್ಕೆ ಹೋಗಿ ಬರಬೇಕು ಅಂತಂದು. ಇಸ್ಮೆಕ್ಕಿ ಹೊಲ ಅಂತೂ ನನ್ನ ವ್ಲಾಗ್ ಒಳಗೆ ನೋಡಿರ್ತೀರಿ ನೀವು. ಆ ಹೊಲದ ಇಸ್ಮೆಕ್ಕಿ ಆಗೈತಿ, ವಾಪಸ್ ಹಾಕ್ಯಾರಂತ. ನೆಕ್ಸ್ಟು ಹತ್ತಿ ಬೆಳೆದಾರ. ಸೊ ಹಂಗಾಗಿ ಹತ್ತಿ ನಾನು ಅಂದ್ರೆ ಅಪ್ಪ ಅಮ್ಮ ಬೆಳೆದಿರೋದು, ಹತ್ತಿ ಬೆಳೆದಿರೋದು ಇದು ಫಸ್ಟ. ಹಂಗಾಗಿ ನೋಡ್ಕೊಂಡು ಬರಬೇಕು ಅಂತಂದು ಹೊಂಟೀವಿ. ಆ ಕಡೆ ಅಕ್ಕನೂ ಬಂದ್ಲು, ಹಾಗಾಗಿ ಅಕ್ಕನ ಜೊತೆ ಹೊಂಟಿದ್ವಿ. ಅಲ್ಲೇ ಮುಂದೆ ಹೊಲ ಐತೆ ಅವ್ರದ್ದು. ಚಂಪು ಟಿಂಪುನ ಒಬ್ರನ್ನ ಹೊತ್ಕೋತೀನಿ ಅಂದಾಗ ಅವ್ರ ಕೈಯಾಗ ಕೊಟ್ಟು ಹೋದ್ವಿ. ನಮ್ಮದು ಈ ಕೆಲೂರು ತವ್ರ ಮನೆ ನಮ್ಮದು ಕೆಲೂರಲ್ಲ. ಇಲ್ಲಿಗೆ ಬಂದ್ರೆ ಎಷ್ಟೇ ಟೆನ್ಷನ್ ಇರಲಿ ತಲೆಯೊಳಗೆ ಅದೆಲ್ಲ ಮರೆತು ಹೋಗ್ತಾರೆ ನೋಡ್ರಿ ಒಂದು ಅರ್ಧ ತಾಸು ಕುಂತ್ರ. ಹಂಗೆ ಥರ ಐತಿ ನೇಚರು. ಇಲ್ಲಿ ನೇಚರ್ಗೆ ಎಷ್ಟೋ ಜನ ಫಿದಾ ಆಗ್ಯಾರ. ಸುತ್ತಮುತ್ತ ಹಳ್ಳಿಯೊಳಗೆ ಐತಲ್ಲ, ಇದು ಹೆಂಗಂದ್ರೆ ಒಂಥರ ನೆಮ್ಮದಿ ಒಂದು ಸ್ಥಳ ಅಂತ ಹೇಳ್ತೀನಿ. ಅಷ್ಟಂದ್ರೆ ಅಷ್ಟು ಶಾಂತ ಇರುತ್ತೆ. ಸೊ ಇನ್ನು ಹೊಲಕ್ಕೆ ಹೊಂಟೀವಿ, ಆಫ್ಟರ್ ಎ ಲಾಂಗ್ ಟೈಮು ಹೊಂಟೀವಿ. ಫಸ್ಟ್ ಇಸ್ಮೆಕ್ಕಿತ್ತಲ್ಲ ಆ ಟೈಮ್ ಒಳಗೆ ನನಗೆ ನಾನು ಲಾಗ್ ಹಾಕಿದ್ನಿ. ಆ ಟೈಮ್ ಒಳಗೆ ಕೇಳಿದ್ರಿ ಇದು ಯಾವ ಕಾಯಿ ಅಂತಂದು. ಸೊ ಇಸ್ಮೆಕ್ಕಿದು ಅದು ಎಲ್ಲ ಕಂಪ್ಲೀಟ್ ಆಗೈತಿ. ಇನ್ನು ಮತ್ತೆ ನೆಕ್ಸ್ಟ್ ಹಾಕಾರ. ಹಂಗಾಗಿ ಹೋಗಿ ಬರಬೇಕು ಅಂತಂದು ನಮ್ಮಮ್ಮ ನಾವು ಬಂದೀವಿ ಬಂದೀವಿ. ಹತ್ತಿ ಹಾಕೀವಿ, ಫಸ್ಟ್ ಟೈಮ್ ಹತ್ತಿ ಹಾಕೀವಿ. ನಿನ್ನ ಮಕ್ಳ ಕಾಲು ಉರ್ಸು, ನಮ್ಮ ಹತ್ತಿ ಚಲೋ ಆಗತ್ತಾ ಅಂತಂದು ಇದನ್ನು ಮಾಡತ್ತಿದ್ರು. ಹಂಗಾಗಿ ಹೋಗಿ ಬರಬೇಕು ಅಂತಂದು. ಸೊ ಇದು ಇಸ್ಮೆಕ್ಕಿದು. ನಾನು ಸ್ಟಾರ್ಟಿಂಗ್ ಇಸ್ಮೆಕ್ಕಿದು ಈ ಥರ ಎಲ್ಲ ನಂಗೆ ಗೊತ್ತಿರಲಿಲ್ಲ. ನಾನು ಲಾಸ್ಟ್ ವ್ಲಾಗ್ ಯಾವಾಗಂದ್ರೆ ಜಾತ್ರೆಗೆ ಹೋದಾಗ ಹಾಕಿದ ವ್ಲಾಗ್ ಒಳಗೆ ಜಸ್ಟ್ ಬಂದಿದ್ದು ಕಾಯಿ ಅವನ್ನೆಲ್ಲ ಹಾಕಿದ್ನಿ. ಅವಾಗ ಇದೆಲ್ಲ ಜರ ಹರಿದೋಗಿತ್ತು. ಇಲ್ಲಿ ನೋಡ್ರಿ ಎಷ್ಟು ಸಿಸ್ಟಮೆಟಿಕ್ ಮಾಡ್ಯಾರ. ಸೊ ಪ್ರತಿಯೊಂದಕ್ಕೂ ಹಾಳಿ ಜರ ಹಾಕಿ ನೆಕ್ಸ್ಟ್ ಅದ್ರ ಮೇಲೆ ಈ ಥರ ಹೋಲ್ ಹಾಕಿ ಹೋಲ್ನೊಳಗೆ ಈ ಥರ ಬೀಜ ಹಾಕ್ಯಾರ. ಸೊ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲಿ ನಾಟೈತಿ, ನೋಡ್ತಿರ್ಬೇಕು. ಸೊ ಅಪ್ಪ ಅಮ್ಮ ಇನ್ನು ಅಪ್ಪ ಕೆಲಸ ಮಾಡತ್ತಿದ್ರು ಹೊಲದಾಗ, ನಾವು ಲೇಟಾಗಿ ಹೋದ್ವಲ್ಲ. ಅಪ್ಪಾಗ ಇವ್ರು ಅಂದ್ರೆ ಹೆಂಗಂದ್ರೆ ಒಂಥರ ಪ್ರಾಣ ಇದ್ದಂಗೆ. ನಮ್ಮನ್ನು ಎಷ್ಟು ಇಷ್ಟಪಡ್ತಾರಲ್ಲ, ನಮ್ಗಿಂತ ಹೆಚ್ಚು ಅಷ್ಟು ನಮ್ಗಿಂತ ಜಾಸ್ತಿ ಇವ್ರನ್ನ ಇಷ್ಟಪಡ್ತಾರೆ. ಸೊ ಇವ್ರು ಬಂದಾರ ಬಂದಾರ ಅಪ್ಪಾಗ ಅರ್ಧಕ್ಕರ್ಧ ಟೆನ್ಷನ್ ಹೋಗೈತಿ ಅಂತಲೇ ಹೇಳ್ಬೋದು. ಇನ್ನು ಕಸ ತೆಗೀದಿತ್ತು, ಹಂಗಾಗಿ ನಮ್ಮಮ್ಮ ಕಸ ತೆಗಿತೀವಿ, ನೀವು ಒಂದಿಷ್ಟು ಕುಂದುರ್ರಿ ಅಂತ ಹೇಳಿದರು. ಸೊ ಹೊಲಕ್ಕೆ ಬಂದರು ಅಂದ್ರೆ ಒಂದಿನೂ ಖಾಲಿ ಇರಲ್ಲ. ನಮ್ಮಮ್ಮ ಹೆಂಗಂದ್ರೆ ಯಾರಾಗಲಿ ಸ್ವಚ್ಛ ಮಾಡ್ತಾ ಕೆಲಸ ಆಕಿನಿಗೆ ಹೇಳೋಣ ಆಕಿಗೆ ಹೇಳೋಣ ಅನ್ನೋ ಹಂಗೆ ಇರ್ತೈತಿ. ಕೆಲ್ಸಕ್ಕೆ ಅಂತ ನಿಂತ್ಲು ಅಂದ್ರೆ ನಮ್ಮಮ್ಮ ಅದು ಕರೆಕ್ಟ್ ಕಂಪ್ಲೀಟ್ ಆಗೋವರೆಗೂ ಎದ್ದು ಬರಲ್ಲ ಹಂಗೆ.
ಅದು ಇದೇ ಕೆಲಸ ಅಂತ ಆಗಲಿ, ಇನ್ನೊಂದೇ ಆಗಲಿ, ನಮ್ಮ ಅಪ್ಪಗೆ ಎಷ್ಟೋ ಸರಿ ಧೈರ್ಯ ಹೇಳ್ತಾರೆ. ಏನೇ ಕಷ್ಟ ಬರಲಿ, ಇಲ್ಲ ನಾವಿರೋನು ಮಾಡೋನು. ಎಷ್ಟೇ ಕಷ್ಟ ಬಂದರೂ ನಮ್ಮಪ್ಪ ಒಂದು ಸ್ವಲ್ಪ ಟೆನ್ಷನ್ ಮಾಡ್ಕೊಂಡು, ನಮ್ಮಪ್ಪ ಹೆಂಗಂದ್ರೆ ಭಾಳ ಸೈಲೆಂಟು. ಅವ್ರಿಗೇನು ಈ ಥರ ಗೊತ್ತು ಬೈಬೇಕು ಇಂಥದ್ದೆಲ್ಲ ಏನೂ ಗೊತ್ತಾಗಲ್ಲ. ಸಡನ್ನಾಗಿ ಸುಮ್ಮನೆ ಕೂತ್ಬಿಟ್ರೆ ನಮ್ಮಮ್ಮ ಅರ್ಥ ಮಾಡ್ಕೋತಾರೆ. ನನಗೆ ನಿಜ ಹೇಳ್ತೀನಿ, ನಾವು ಗಂಡ ಹೆಂಡ್ತಿ ಇಷ್ಟು ಚಲೋ ಇದೀವಿ ಅಂದ್ರೆ ನಮ್ಮ ಅಪ್ಪ ಅಮ್ಮನ ನೋಡೇ ನಾವು ಕಲ್ತಿದ್ದು. ಎಷ್ಟೇ ಕಷ್ಟ ಬಂದರೂ ನಮ್ಮಪ್ಪ ಸೈಲೆಂಟ್ ಇದ್ದಾಗ ನಮ್ಮಮ್ಮ ಅರ್ಥ ಮಾಡ್ಕೊಂಬಿಡ್ತಾಳೆ, ಇಲ್ಲ ಏನೋ ಕಷ್ಟ ಐತಿ, ಇಲ್ಲ ಯಾರಾದರೂ ಅಮೌಂಟದ್ದು ಏನಾದರೂ ಕೇಳಾರೇನೋ, ಅದಕ್ಕೆ ಸೈಲೆಂಟ್ ಅದಾರ ಅಂತಂದು ಎಷ್ಟು ಮ್ಯಾನೇಜ್ ಮಾಡ್ತಾಳೆ. ನಾನಿದ್ದೀನಲ್ಲ, ನಾನು ಮಾಡ್ಕೋತೀನಿ, ನೀನು ಸುಮ್ಮನೆ ಇರು, ಎಷ್ಟು ಕೊಡಬೇಕು, ಯಾರಿಗೆ ಕೊಡಬೇಕು ಅಂತ ಹೇಳ್ತಿರ್ತಾಳೆ. ಆ ಗುಣ ನಮ್ಮಮ್ಮಂದು ಎಷ್ಟು ನಂಗೆ ಇಷ್ಟ ಆಗುತ್ತಂದ್ರೆ, ಎಷ್ಟು ಆ ಥರ ಒಂದು ಸ್ವಲ್ಪ ನೆಮ್ಮದಿ ಸಮಾಧಾನ ಹೇಳಿದರೆ ಎಷ್ಟೋ ಧೈರ್ಯ ಬರುತ್ತಲ್ಲ, ಇನ್ನು ಆಮೇಲೆ ಜೋಡ್ಸೋದು ಇನ್ನೊಂದು ಕಡೆ ಇರಲಿ. ಹಾಗಾಗಿ ನಮ್ಮ ಅಪ್ಪ ಅಮ್ಮ ಹೆಂಗಿರ್ತಾರಲ್ಲ, ಅವ್ರನ್ನ ನೋಡೇ ನಾನು ಅದು ಅವರ ಆದರ್ಶನ ಇಟ್ಕೊಂಡು ನಾವು ಜೀವನ ಮಾಡತ್ತೀವಿ. ನನ್ನ ಗಂಡ ನಾನು ಸೈಲೆಂಟಾಗಿ ಮಾತಾಡಿದ್ನಿ ಅಂದ್ರೆ, ಯಾಕಮ್ಮ ಯಾಕೆ ಡುಮ್ಮು ಸೈಲೆಂಟಾಗಿ ಮಾತಾಡತ್ತಿ ಅಂತ ಕೇಳ್ತಾರೆ. ಅವರು ಸ್ವಲ್ಪ ಸೈಲೆಂಟಾಗಿ, ಅವ್ರು ಯಾವಾಗಲೂ ಸೈಲೆಂಟಾಗೆ ಮಾತಾಡ್ತಾರೆ. ಬಟ್ ಒಂದು ಸ್ವಲ್ಪ ಅವ್ರು ಮಾತಾಡೋ ವೇ ಚೇಂಜ್ ಆಯ್ತು ಅಂದ್ರೆ ನಾನು ಕೇಳಿದ್ರೆ, ಇಲ್ಲಮ್ಮ ಏನಿಲ್ಲ ಏನಿಲ್ಲ ಅಂತ ಹೇಳ್ತಾರೆ. ಅಂದರೆ ನಾನು ಟೆನ್ಷನ್ ತೊಗೋಬಾರ್ದು ಅಂತ ಹೇಳ್ತಾರೆ. ಬಟ್ ನನಗೆ ಅದೇನೋ ಒಂಥರ ನಾನು ಅರ್ಥ ಮಾಡ್ಕೊಂಡು ಬಿಡ್ತೀವಿ ಅಷ್ಟು. ನಾನು ಸೈಲೆಂಟ್ ಆದರೂ, ಜೋರಾಗಿ ಮಾತಾಡಿದರು ಖುಷಿಯಿಂದ ಅವ್ರು ಸಡನ್ನಾಗಿ ನಾ ಹೇಳೋ ನನ್ನ ಎಕ್ಸ್ಪ್ರೆಷನ್ ನಾ ಮಾತಾಡೋದ್ರೊಳಗೆ ಗೊತ್ತಾಗ್ಬಿಡ್ತಾ, ಏನು ಇವತ್ತು ಮೇಡಮು ಫುಲ್ ಹ್ಯಾಪಿ ಆಗಿದ್ದೀರಿ ಅಂತ ಕೇಳ್ತಾರೆ. ಒಂದೊಂದು ಸರಿ ಏನು ಇವತ್ತು ಮೇಡಮ್ ಫುಲ್ ಡಲ್ ಆಗಿದ್ದೀರ, ಯಾರು ಏನಾದ್ರು ಅಂದರು ಹೇಳಮ್ಮು ಅಂತ ಕೇಳ್ತಿರ್ತಾರೆ. ಸೊ ಇಷ್ಟು ಅರ್ಥ ಮಾಡ್ಕೊಳ್ಳೋ ಗಂಡ ಇದ್ದರೆ ಯಾರಿಗೆ ಜೀವನ ಬೇಸರ ಆಗುತ್ತೆ ಹೇಳ್ರಿ. ಇನ್ನು ಇದು ಬಂದು ನೀರ್ಲೆಣ್ಣಿನ ಗಿಡ, ಇಸ್ಮಕ್ಕಿ ಹಾಕಿವಲ್ಲ ಅದ್ರದ್ದು ಗಿಡಕ್ಕೈತಿ. ಅಲ್ಲಿ ಅಲ್ಲಿ ಅಲ್ಲೇ ನೀರ್ಲೆಣ್ಣು ಬಿದ್ದಿದ್ವು. ಆ್ಯಂಡ್ ಈ ನೀರ್ಲೆಣ್ಣು ತಿನ್ನೋದ್ರಿಂದ ನೇರಳೆ ಹಣ್ಣು ಅಂತಾರೆ. ಸೊ ನಮ್ಮ ಕಡೆ ನೀರ್ಲೆಣ್ಣು ಅಂತೀವಿ ನಾವು. ಯಾರೋ ಕಮೆಂಟ್ನೊಳಗೆ ಹೇಳ್ಬೇಡ್ರಿ ಅಕ್ಕ ಅದು ನೇರಳೆ ಹಣ್ಣು ಅಂತಂದು. ನಮ್ಮ ಆಡು ಭಾಷೆದೊಳಗೆ ಏನಂತೀವಿ ನಾವು ಅದ. ಸೊ ನೋಡ್ತಿರ್ಬೇಕು ಎಷ್ಟು ಆಗಿದಾವೆ ಅಲ್ಲಿ, ಬ್ಲ್ಯಾಕ್ ಕಲರ್ ಬ್ಲ್ಯಾಕ್ ಕಲರ್ ಕಾಣ್ತಿದಾವಲ್ಲ, ಇಲ್ಲೆಲ್ಲ ಕೆಳಗೆ ಬಿದ್ದುಬಿಟ್ಟಿದಾವು. ಬಿದ್ದಿದ್ದು ಹಣ್ಣು ಅಂದ್ರೆ ಮಳೆ ಆದಾಗ ಬೀಳ್ತೈತಲ್ಲ, ಅದು ಒಂಥರ ಫ್ರೆಶ್ ಇರುತ್ತಂತ. ಬಿದ್ದಿದ್ದ ಹಣ್ಣೊಳಗಿರೋಂಥ ಟೇಸ್ಟು ಆ ಗಿಡದೊಳಗೆ ಕಿತ್ಕೊಂಡು ತಿಂತೀವಲ್ಲ ಅದರಷ್ಟು ಇರಲ್ಲ ಅಂತ ಹೇಳ್ತಿರ್ತಾರೆ. ಹಾಗಾಗಿ ದಿವ್ಯಾ ಬಂದಿದ್ಲು. ಸೊ ದಿವ್ಯಾನ್ ಕರ್ಕೊಂಡು ಇನ್ನು ತೊಗೊಂಡು ಹೊಂಟಿದ್ವಿ. ಆ್ಯಕ್ಚುಲಿ ಏನು ಬೇಜಾರಂದ್ರೆ ನಾವು ತಿನ್ನೋ ಹಾಗಿಲ್ಲ. ಪಾಪುಗೆ ಹಾಲು ಯಾರು ಕುಡಿಸ್ತಿರಲ್ಲ ಪಾಪುಗಳಿಗೆ, ಅವರು ತಿನ್ನಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ತಿಂತಿರಲಿಲ್ಲ, ಬಟ್ ಒಂದು ತಿಂದೆ. ಅದು ಇದು ತಿಂದಮೇಲೆ ಸೊ ಇದು ತಿಂದಮೇಲೆ ಅಟ್ಲೀಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಆದರೂ ಗ್ಯಾಪ್ ಕೊಡಬೇಕು ಅಂತ ಹಾಲು ಕೊಡೋ ಯಾರಾದರೂ ಹಾಲು ಕೊಡ್ತಿದ್ರ ಮಕ್ಕಳಿಗೆ. ಸೊ ಆಲ್ಮೋಸ್ಟ್ ಅವಾಯ್ಡ್ ಮಾಡಿರಿ. ನಾನು ಒಂದು ತಿಂದೆ ಅಷ್ಟೆ, ಮತ್ತೇನಿಲ್ಲ. ಸೊ ಇದೆಲ್ಲ ನೋಡ್ತಿರ್ಬೇಕಾದ್ರೆ ಆಹಾ ಯಾವಾಗ ತಿನ್ನಬೇಕು ಅಂತ ಅನಿಸ್ತಿರ್ತಾ. ಬಟ್ ಈ ಸೀಸನ್ ಅಂತೂ ಆಗಲ್ಲ, ನೆಕ್ಸ್ಟ್ ಸೀಸನ್ ನೋಡಬೇಕು. ಸೊ ಇನ್ನು ಚಂಪು ಬಂದ್ಲು, ಡಿಂಪುನಲ್ಲಿ ಕಳ್ಸಿದ್ನಿ. ಎಷ್ಟು ಅಂದ್ರೆ ಅಷ್ಟು ಕ್ಯೂಟಾಗಿ ಆಟ ಆಡ್ತಾರೆ.
ಬೇಡ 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 ಬೇಡ, ತಿನ್ಬಾರ್ದು ನೀನು.
ಅಮ್ಮ ಕುಡಿತಿರಲ್ಲ ನೀವು, ತಿನ್ನಬಾರ್ದು. ಅಮ್ಮ ಕುಡಿತಿರಲ್ಲ ಹಾಂ ತಾ ಅಲ್ಲ, ಕುಡಿಬಾರ್ದು ನೀವು. ಅಮ್ಮ ಕುಡಿಲಿಲ್ಲ ಅಂದ್ರೆ ತಿಂತೀರಿ ಇದನ್ನು. ಹಾಂ, ಏನು ಏನು ಬೇಕು? ಅದು ಬೇಕಾ? ಹ್ಞೂ, ಏನು ಬೇಕು ಕೊಡ್ತಿಲ್ಲ ಆಕಿ. ತಾತಾಗ ಹೇಳೋಣ, ತಾತನ ಜೊತೆ ಗಿಡ ಹತ್ತಿ ಸರ್ಸ್ಕೊಳ್ಳೋಣ. ಹೂ ಇಷ್ಟು ಹೋಗ್ಬಿಟ್ಟು ನೋಡು ಚಂಪು, ನೋಡಲ್ಲ ಅಂಟಿ ತಿಂತಾಳ. ಆ್ಯಕ್ಚುಲಿ ಮಕ್ಕಳನ್ನ ಮಣ್ಣೊಳಗೆ ಆಟ ಆಡಿಸ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಮಣ್ಣೊಳಗಿರುವಂಥ ಲವಣಾಂಶಗಳು, ಖನಿಜಗಳು ಏನಿರ್ತಾವಲ್ಲ ಅವೆಲ್ಲ ಮಕ್ಕಳ ಒಂದು ದೇಹಕ್ಕೆ ಸೇರ್ತು ಅಂದ್ರೆ ಉಗುರು ಮುಖಾಂತರನೋ ಅಥವಾ ಕೈ ಮುಟ್ಟಿದಾಗ ಅದ್ರ ಸ್ಪರ್ಶ ಪಡೆದಾಗ ಮಕ್ಕಳಿಗೆ ಬೆಳವಣಿಗೆ, ಡೆವಲಪ್ಮೆಂಟ್, ಬ್ರೈನ್ ಇರ್ತಲ್ಲ ಅದ್ರ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇನ್ನೂ ಆಟ ಆಡಿಸ್ಬೇಕು ಅಂತ ಇವತ್ತು ಕರ್ಕೊಂಡು ಬಂದೀನಿ. ಮತ್ತು ಹೊಲನೂ ನೋಡಿರಲಿಲ್ಲಲ್ಲ, ಈವ್ನಿಂಗ್ ಬಂದಿದ್ವಿ ನಾವು. ಹೊಲದ ವಾತಾವರಣನ ಬೇರೆ, ಹಳ್ಳಿ ವಾತಾವರಣನ ಬೇರೆ. ಅದು ಆ ಸುತ್ತಮುತ್ತ ಗುಡ್ಡ, ಆಡು ಆಯ್ತು, ಆ ಎಮ್ಮೆ ಅದಾಯಿತು. ಸೊ ಅದನ್ನು ನೋಡ್ತಿರ್ಬೇಕಾದ್ರೆ ಏನೋ ಒಂಥರ ಎಲ್ಲ ಟೆನ್ಷನು ಹೋಗುತ್ತೆ ಆಲ್ಮೋಸ್ಟ್. ನನಗಂತೂ ಪರ್ಸ್ನಲಾಗಿ ನಾನು ಇಷ್ಟು ದಿನ ಏನು ಸ್ಕೂಲು ಲೈಫು, ಕಾಲೇಜ್ ಲೈಫು ಏನೈತಲ್ಲ ಅಲ್ಲಿ ಎಂದೂ ಹೋಗಿಲ್ಲ. ಯಾಕಂದರೆ ಇದು ಎಲ್ಲ ಹೊಲ ನಮ್ಮದಲ್ಲ, ಇಷ್ಟು ದಿನ ಇರಲಿಲ್ಲ ಇದು. ಇವಾಗ ಮಾಡಿದಾರೆ ನಮ್ಮಪ್ಪ. ಈ ಥರ ಹೊಲ ಮಾಡ್ತಾರಲ್ಲ ಹಂಗೆ ಹೊಲ ಮಾಡಿದಾರೆ ದುಡ್ಡಿಗೋಸ್ಕರ. ಅದು ಬಿಟ್ಟರೆ ನಮ್ಮದು ಸ್ವಂತ ಹೊಲ ಅಂತೂ ಅಲ್ಲ ಇದು. ಸೊ ಹಾಗಾಗಿ ಇವಾಗ ಮಾಡ್ಯಾರಲ್ಲ, ಇನ್ನು ಬರ್ತಾ ಇರಬೇಕು. ಲಾಸ್ಟ್ ಟೈಮು ಮಾಡಿದಾಗ ನಾನು ಫಸ್ಟ್ ಟೈಮ್ ಹೋಗಿದ್ನಲ್ಲ, ಅವಾಗೆಲ್ಲ ಬೆಳೆದಿತ್ತು. ಬಟ್ ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಇದನ್ನು ಈ ಥರನ ಮಾಡ್ತಾರಾ ಅನ್ನೋದು. ಬಟ್ ಇವಾಗ ಹೋದ್ನಲ್ಲ ಗೊತ್ತಾಯಿತು. ನಮ್ಮಪ್ಪ ಅದನ್ನೇ ಹೇಳ್ತಿದ್ರು, ಹೆಂಗಂದ್ರೆ ಮಕ್ಕಳಿಗೆ ನಾವೆಲ್ಲ ನಿಮ್ಮ ಸಣ್ಣರಿದ್ದಾಗ ಹೆಂಡಿ ಮನೆ ಇದ್ದು ನಮ್ಮವು, ಹೆಂಡಿ ಕೆಬರ್ಕೊಂಡು ಕೆಬರ್ಕೊಂಡು ಹಂಗೆ ತಿಂತಿದ್ರಿ ನೀವು ಅಂದ್ರೂ. ಹೆಂಡಿ ಅಂತಲ್ಲ, ಮಕ್ಕಳಿಗೆ ಏನು ಅಂದ್ರೆ ಆದಷ್ಟು ಹೆಲ್ದಿಯಾಗಿರಬೇಕು ಅಂತಂದ್ರೆ ಮಣ್ಣೊಳಗೆ ಆಟ ಆಡೋಕೆ ಬಿಡಬೇಕು ಅಂತ ಹೇಳ್ತಾರೆ. ನೀವಿದ್ರೆ ಇನ್ನೂ ಮಣ್ಣು ಮುಟ್ಟಿಲ್ಲ ಅಯ್ಯಯ್ಯಯ್ಯ ಅಂತ ಹೇಳ್ತೀರಿ. ಸೊ ಈಗಿನ ಮಕ್ಕಳ್ದು ಹಂಗಿರುತ್ತೆ ಏನೋ ಅದು ಗೊತ್ತಾಗಲ್ಲ ನನಗೆ ಅಂತ ಹೇಳತ್ತಿದ್ರು. ಹಂಗಾಗಿ ನಮ್ಮಮ್ಮ ಆಟ ಆಡಲಿ ಬಿಡು ಅವರು, ಆಟ ಆಡಲಿ ಬಿಡು ಅಂತಂದರು. ಹಾಗಾಗಿ ಆಟ ಆಡೋಕೆ ಬಿಟ್ಟೇ ಬಿಡ್ಬೇಕು ಇವತ್ತು ಅಂದ್ಕೊಂಡು ಡಿಸೈಡ್ ಮಾಡಿಕೊಂಡು ಬಂದೀನಿ. ಸೊ ಅಪ್ಪನ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡತ್ತಿದ್ರು ಅವರು. ಇಲ್ಲಿ ಬಂದ್ವಿ ಅಂತಂದ್ರೆ ನಮ್ಗೆ ಹೆಂಗಂದ್ರೆ ದಿವಸ ಹೋಗಿದ್ದ ಗೊತ್ತಾಗಲ್ಲ. ಆ್ಯಂಡ್ ನಂಗೆ ವ್ಲಾಗ್ ಹಾಕಕ್ಕೆ ನಂಗೆ ಲಾಗೆಲ್ಲ ಇದು ವಿಡಿಯೋ ಮಾಡ್ಕೊಂಡೀನಿ, ಬಟ್ ಎಡಿಟ್ ಮಾಡೋಕೆ ಟೈಮೇ ಸಿಕ್ಕಿರಲಿಲ್ಲ. ಟೈಮ್ ಸಿಕ್ಕಿರಲಿಲ್ಲ ಅಂದ್ರೇನು ಟೈಮ್ ರಗಡ್ ಐತಿ, ನಂಗೆ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಈ ಸಾರಿ ಯಾಕೋ ನನ್ಗೆ ಪರ್ಸ್ನಲಾಗಿ ಹೇಳ್ಬೇಕಂತಂದ್ರೆ ಇಲ್ಲ ಅಮ್ಮ ನಂಗೆ ಮಾಡಬೇಕು, ಲಾಗ್ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ ಈ ಸಾರಿ ನಂಗೆ. ಹಾಗಾಗಿ ನಮ್ಮಮ್ಮನೇ ಕೇಳ್ಯಾರ, ಯಾಕೋ ಲಾಗ ಮಾಡತ್ತಿಲ್ಲ ಮೇಡಮ್ ಅವರು ಅಂತ ಕೇಳಿದರು. ನಮ್ಮ ಅಪ್ಪಾಜಿನೂ ಅಷ್ಟೇ, ವಿಡಿಯೋ ಯಾಕೆ ಮಾಡತ್ತಿಲ್ಲಲ್ಲ ಅಂತಂದರು. ಹಾಗಾಗಿ ನನಗೆ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ಯಾಕೋ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ನಿ. ಒಂದು 15 ದಿನ ಊರೊಳಗೆ ಅದೀನಂದ್ರೆ ಅದ್ರೊಳಗೆ ಒಂದು ಎರಡು ಬೇಡ, ಮೂರು ಲಾಗ್ ಮೂರು ವಿಡಿಯೋದಷ್ಟೇ ಮಾಡ್ಕೊಂಡಿನಿ. ಹಾಗಾಗಿ ಸೊ ಎಷ್ಟು ಸಾಧ್ಯ ಅಷ್ಟು ತೋರ್ಸೋಕೆ ಸಾಧ್ಯ ಅದನ್ನು ತೋರಿಸ್ತೀನಿ. ಹಂಗೆ ಒಂದು ವಾಕ್ ಹೋಗಿ ಬರಬೇಕು ಅಂತಂದು ಡಿಂಪುನ ಕರ್ಕೊಂಡು ಹೊಂಟಿದ್ನಿ. ಅವಳು ಅಡ್ಡಾಡ್ತಾಳಲ್ಲ, ಸೊ ಹಂಗಾಗಿ ಅಡ್ಡಾಡ್ಕೊಂಡು ಬರಲಿ ಆರಾಮಾಗಿ ಅನ್ನೋದಿತ್ತು. ಆಕಿ ಹೆಂಗಂದ್ರೆ ಕಾಲಿಗೆ ಕೈಗೆ ಒಂದು ಸ್ವಲ್ಪ ಏನೂ ಹತ್ತಂಗಿಲ್ಲ, ಹತ್ತಿದ್ರೆ ದೊಡ್ಡದಾಗಿ ಚೀರ್ತಾಳೆ. ಹೆಂಗಂದ್ರೆ ಏನಾದರೂ ಕಡ್ದೈತೇನೆ ಎಲ್ಲ, ಇಲ್ಲ ಯಾರಾದರೂ ಹೊಡೆದಾರೇನೋ ಅನ್ನೋ ಹಂಗೆ. ಬಟ್ ನನಗೇನು ಅಂತಂದ್ರೆ ಅವ್ರಿಗೆ ಇನ್ನೂ ನಿಜ ಹೇಳಬೇಕು ಅಂದ್ರೆ ಸ್ಲಿಪ್ಪರ್ಸ್ ಒಂದೇ ಜೋಡು ಅವ್ರ ಡ್ಯಾಡಿ ತೊಗೊಂಡು ಬಂದಿದ್ರಲ್ಲ, ಅದೇ ಫಸ್ಟು ಅದೇ ಲಾಸ್ಟು. ಸ್ಲಿಪ್ಪರ್ಸು ತೊಗೊಳಕ್ಕೆ ಹೋಗಿಲ್ಲ ನಾನು, ಯಾಕಂದ್ರೆ ಅವ್ರ ಸೈಜ್ ಬರ್ತಿಲ್ಲ. ಇವನ್ ಡಿಂಪು ಹೆಂಗಂದ್ರೆ ಸಾಕ್ಸ್ ಹಾಕಿದ್ರಾಯ್ತು ಮತ್ತು ಸ್ಲಿಪ್ಪರ್ ಹಾಕಿದ್ರಾಯ್ತು, ಅದನ್ನು ಬಿಚ್ಚುವರೆಗೂ ಉಸ್ರು ಹಿಡ್ಕೊಂಡು ಅಳ್ತಾಳೆ. ಹಾಗಾಗಿ ನನಗೇನು ಅಂದ್ರೆ ಇವಾಗ ರೂಢ ಮಾಡಿದ್ರೆ ಮುಂದೆ ಚಂದ ಚಂದಾಗಿ ಹಾಕ್ಬೋದು ಅನ್ನೋದು ನನಗಿತ್ತು. ಬಟ್ ಆಕಿ ಹೆಂಗಂದ್ರೆ ಅಳ ಹತ್ಬಿಟ್ಲು. ಸೊ ಹಂಗಾಗಿ ಅದನ್ನು ಅವಾಯ್ಡ್ ಮಾಡಬೇಕು ಅಂತಂದು. ಇನ್ನು ಅಪ್ಪಾಜಿ ನೋಡ್ರಿ, ನಮ್ಮ ಕುಳ್ಳವನ್ನ ಅಡ್ಡಾಡ್ಸಾತ್ತಾರ ಚಂಪುನ. ನಾವು ಚಂಪುನ ಪ್ರೀತಿಯಿಂದ ಕುಳ್ಳು ಅಂತ ಕರಿತೀವಿ, ಕುಳ್ಳಿ ಅಂತ ಕರಿತೀವಿ. ಸೊ ಈ ನಮ್ಮ ಎಮ್ಮೆ ನಾಲ್ಕು ಮೂರು ಎಮ್ಮೆ ನಾಲ್ಕು ಎಮ್ಮಿದ್ದು ಒಂದು ತೀರ್ಕೋತದು. ಮೂರು ಎಮ್ಮೆ ಇದಾವೆ. ಆದ್ರೆ ನಮ್ಮ ಅಪ್ಪಾಜಿ ಒಂದು ಹೆಸ್ರು ಕುಳ್ಳಿ ಅಂತ ಇಟ್ರಂತ. ಏ ಕುಳ್ಳಿ ಅಂತಂದ್ರೆ ಹೊಳ್ಳಿ ನೋಡುತ್ತಂತದು. ಹಾಗಾಗಿ ನಮ್ಮ ಅಪ್ಪಾಜಿ ಅಂತಿರ್ತಾರೆ, ನಿನ್ನಂಥದ್ದು ಒಂದು ಕುಳ್ಳಿ ಐತಿ ಇಲ್ಲಿ ಅಂತ ಹೇಳ್ತಿರ್ತಾರೆ. ಅದು ಏನೋ ಅಜ್ಜ ಅಜ್ಜಿ ಜೊತೆ ಇರುವಂಥ ಸಂಬಂಧ ಈ ಜಗತ್ತಿನೊಳಗೆ ಯಾರ ಜೊತೆ ಇದ್ರೂ ಸಮಾಧಾನ ಆಗಲ್ಲ. ಅಷ್ಟಂದ್ರೆ ಅಷ್ಟು ಪ್ರೀತಿ ಅಜ್ಜಗಾಯ್ತು ಅಜ್ಜಿಗಾಯ್ತು ಮೊಮ್ಮಕ್ಳು ಕಂಡ್ರೆ. ನನ್ಗೆ ನನ್ನ ಮಕ್ಳದ್ದು ಹೆಂಗಂದ್ರೆ ಇವರಿಲ್ಲ ಅಂದ್ರೆ ನಮ್ಮ ಅಪ್ಪ ಅಮ್ಮ ಹೆಂಗಂದ್ರೆ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಊರಿಗೆ ಬಂದೇ ಬಿಡ್ತಾರೆ. ಅಷ್ಟು ಅಂದ್ರೆ ಅಷ್ಟು ಮಿಸ್ ಮಾಡ್ಕೋತಾರೆ. ಹಾಗಾಗಿ ನಾನು ಅವಾಗವಾಗ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಿರ್ತೀನಿ. ಇನ್ನು ಸ್ಕೂಲ್ ಸ್ಟಾರ್ಟ್ ಆದರೆ ಹೋಗೋಕ್ಕಾಗಲ್ಲಲ್ಲ, ಹಾಗಾಗಿ ಇನ್ನು ಸ್ಕೂಲಿಂದ ಏನೂ ಇನ್ಫಾರ್ಮೇಷನ್ ಬಂದಿಲ್ಲ ನಂಗೆ. ಸೊ ಆಲ್ಮೋಸ್ಟ್ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುವಂಥ ದಿನ, ಹಂಗಾಗಿ ನೋಡ್ತಿದ್ದೀನಿ ನಾನು, ವೇಟ್ ಮಾಡ್ತಿದ್ದೀನಿ ಕಾಲ್ ಮಾಡ್ತಿದ್ದಾರೆ ಏನು ಅಂತ. ಬಟ್ ಕಾಲ್ ಏನೂ ಬರ್ತಿಲ್ಲ, ಯಾಕಂತನೂ ನಂಗೆ ಗೊತ್ತಿಲ್ಲ. ಇಂಟ್ರ್ಯೂ ಸೆಲೆಕ್ಟ್ ಆದಮೇಲೆ ಅವ್ರು ಹೇಳಿದರು ಇಲ್ಲ ಕಾಲ್ ಮಾಡ್ತೀವಿ ಸ್ಕೂಲ್ ಓಪನ್ ಆದಮೇಲೆ ಅಂತ. ಬಟ್ ನನಗೆ ಇನ್ನೂ ಕಾಲ್ ಬಂದಿಲ್ಲ. ನನ್ನ ಜೊತೆ ವರ್ಕ್ ಮಾಡೋರೊಬ್ಬರು ಕೋ ಟೀಚರ್ ಇದ್ದಾರೆ, ಅವರು ಒಂದು ವರ್ಷ ಆಯಿತು ಸರ್ವಿಸ್ ಮಾಡತ್ತು. ಅವ್ರಿಗೆ ಕಾಲ್ ಮಾಡಿ ಕೇಳಬೇಕು. ಅವ್ರು ಆ್ಯಕ್ಚುಲಿ ಎಷ್ಟು ಮೇ 21ಗೇನೋ ಹೋಗಿದಾರಂತ ಸ್ಕೂಲಿಗೆ. ಅಂದ್ರೆ ಅವ್ರದ್ದೊಂದು ಸ್ವಲ್ಪ ಅಂದಾಜು ಪತ್ರಿಕೆ ಅದೆಲ್ಲ ರೆಡಿ ಮಾಡೋದಿತ್ತು ಅಂತ ಹೇಳಿದರು. ನಮಗೆಲ್ಲ 1ನೇ ತಾರೀಕು ಈ ಥರ ಹೇಳ್ಬೋದು ಅಂತ ಅಂದಿದ್ರು ಅವರು. ಹಂಗಾಗಿ ನಾನು ವೇಟ್ ಮಾಡ್ತಿದ್ದೀನಿ. ನಂಗೆ ನಿಜ ಹೇಳ್ತೀನಿ, ಭಾಳ ವೇಟ್ ಮಾಡತ್ತೀನಿ ನಾನು. ಅಂದ್ರೆ ಮಕ್ಕಳ ಜೊತೆ ಇದ್ದಾಗ ಅದ್ರದ್ದು ಜಗತ್ತು ಬೇರೆ, ಮನೆಯೊಳಗಿರುವಂಥ ಜಗತ್ತು ಬೇರೆ. ಬಟ್ ಒಂದು ಸೈಡ್ ಟೆನ್ಷನ್ನು, ಚಂಪು ಡಿಂಪುನು ಬಿಟ್ಟು ಹೆಂಗೆ ಹೋಗ್ಬೇಕು ಅನ್ನೋದು, ಇನ್ನೊಂದು ಸೈಡು ಆ ಊರಿಗೆ ಬಸ್ಸೇ ಇಲ್ಲ, ಸೊ ಹೆಂಗಾದರೂ ಮಾಡಿ ಬೇರೆ ಕಡೆ ಹಾಕಿಸ್ಕೊಳ್ಳ ಅನ್ನೋ ಒಂದು ಟೆನ್ಷನ್ನು. ನೋಡಬೇಕು ಏನೇನಾಗುತ್ತೋ ಗೊತ್ತಿಲ್ಲ. ಬಟ್ ನಾವು ಅವ್ರು ಕಾಲ್ ಮಾಡಿದರೆ ಸಾಕು ನೋಡೋಣ, ಆಪ್ಷನ್ಸ್ ಕೊಟ್ಟರು ಅಂದರೆ ನೋಡೋಣ ಅನ್ನೋದೈತಿ. ಇನ್ನು ಅಪ್ಪ ಒಂದು ಸ್ವಲ್ಪ ಅವ್ರನ್ನ ಹೊತ್ಕೊಂಡಿದ್ರು. ಅವ್ಳಿಗೆ ಹೆಂಗಂದ್ರೆ ಒಂದು ಸ್ವಲ್ಪ ಹೋಗ್ಕೊಳತ್ ಬಿಟ್ರೆ ಅವ್ರು ಯಾರು ನೋಡಿ ಕಲ್ತಾರೋ ಗೊತ್ತಿಲ್ಲ. ಹಂಗಾಗಿ ಅವರು ಬಡಿತೀನಿ ಬಡಿತೀನಿ ಅನ್ನತ್ರು. ಇನ್ನು ಆಟ ಆಡಿಸ್ಬೇಕಂತಂದು ಕುಂತೀವಿ. ಈಕೆ ಅಂತೂ ಬಾಯಾಗ ಇಟ್ಕೋತಾಳೆ ಏನಿದ್ರು. ಡಿಂಪು ಹಾಗಿಲ್ಲ, ಬಟ್ ಚಂಪು ಭಾಳ ಅಂದ್ರೆ ಭಾಳ ಇಟ್ಕೋತಾಳೆ. ಅದೇ ಟೆನ್ಷನ್ ಒಳಗೆ ಕೂತ್ಬಿಟ್ಟಿವಿ ನಾವು.
ಬಟ್ ಒಂದು ಸ್ವಲ್ಪ ಆಟ ಆಡ್ಬೇಕು ಇವತ್ತು, ಮಕ್ಕಳು ಮಣ್ಣೊಳಗೆ ಆಟ ಆಡಲಿ ಅಂತಲೇ ಬಂದೀವಿ ನಾವು. ಅಮ್ಮ ಹೇಳ್ತಿದ್ರು, ಇಲ್ಲ ಆಡಲಿ, ಅದಕ್ಕೆ ಏನು ಪ್ರಾಬ್ಲಮ್ ಇರಲ್ಲ ಎಲ್ಲ ಅಂತಂದು. ಸೊ ಇನ್ನು ಈವ್ನಿಂಗ್ ಆಯಿತು, ವಾಪಸ್ ಹೊಂಟಿದ್ವಿ ಮನೆಗೆ. ಅಮ್ಮ ಗಿಡ ಇದನ್ನು ಮಾಡಿದ್ರು, ಏನು ದಾಸವಾಳ ಗಿಡ ಕಡ್ದಿದ್ರು, ಅದು ಎಷ್ಟು ಚೆನ್ನಾಗಿ ಸಿಗ್ತೈತಿ. ಇನ್ನು ಕಾಮನ್ ಬಿಲ್ ಬಿದ್ದಿತ್ತು. ಸೊ ಇವತ್ತು ನಾನು ಇದು ಆಲೂಗಡ್ಡೆದು 65 ಮಾಡಿದ್ನಿ. ಅದ್ರ ರೆಸಿಪಿ ಏನು ಮಾಡಿಲ್ಲ, ಜಸ್ಟ್ ಬರುತ್ತೋ ಇಲ್ಲ ಅಂತ ಟ್ರೈ ಮಾಡಿದ್ನಿ. ಸೊ ಇನ್ನು ನೈಟ್ ಮನೆಗೆ ಬಂದ್ವಿ. ಪಾಪು ಆಯಿತು, ನಮ್ಮದು ಆಡು ಮರಿ ಇಳೀತು, ಹಾಗಾಗಿ ಅದನ್ನು ಇದು ಲಾಗ್ದೊಳಗೆ ತೋರಿಸೀನಿ. ಹೋಪ್ ಈ ಲಾಗ್ನ ನೀವು ಎಂಜಾಯ್ ಮಾಡಿರಿ ಅನ್ಕೋತೀನಿ. ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ. Bye bye, love you all, take care.